ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನನ್ನ ಹಳೇ ವಿಡಿಯೋನ ನೀವೆಲ್ಲರೂ ನೋಡ್ತಾ ಬಂದಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಮಕ್ಳು ಬರೋಷ್ಟರಲ್ಲಿ ಏನಾದ್ರೂ ಒಂದು ಸ್ನ್ಯಾಕ್ಸು ಅಥವಾ ಪಾಯಸ ಇರ್ಬೋದು, ಈ ತರ ಏನಾದ್ರೂ ಮಾಡ್ಕೊಟ್ಟು ಆಮೇಲೆ ಮಧ್ಯಾಹ್ನ ಸ್ಕೂಲ್ಗೆ ಲಂಚ್ ಬ್ರೇಕು ಅದೆಲ್ಲ ಇರುತ್ತಲ್ವಾ, ಅದ್ರ ಜೊತೆಗೆ ಸ್ವಲ್ಪ ಈ ತರ ಸ್ನ್ಯಾಕ್ಸ್ ಅನ್ನ ಹಾಕಿದ್ರೆ ಮಕ್ಕಳಿಗೆ ತುಂಬಾ ಖುಷಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಮನೇಲೇನೆ ಎಲ್ಲಾನು ಮು- ಆ, ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೆ. ಅಂದ್ರೆ ಚಾಕ್ಲೇಟ್ಸ್ ಇರ್ಬೋದು, ಆಮೇಲೆ ಐಸ್ ಕ್ರೀಮು, ಕೇಕು, ಆಮೇಲೆ ಅದ್ ಮಾತ್ರ ಅಲ್ಲ ಮೋಮೋಸ್ ಇರ್ಬೋದು, ಸಮೋಸ ಇರ್ಬೋದು, ಇದನ್ನೆಲ್ಲ ಕೂಡ ಮಾಡ್ತಿದ್ದೆ. ನಿಮ್ಗೂ ಗೊತ್ತಿರುತ್ತೆ ಹಳೆ ವಿಡಿಯೋಗಳನ್ನ ನೋಡ್ತಿದ್ರೆ. ಇವಾಗ ಬನ್ನಿ ಇದನ್ನ ನಾನು ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇಲ್ಲಿ ಮರಳನ್ನ ತಗೊಂಡಿದ್ದೀನಿ. ಒಂದು ಕುಕ್ಕರು ಅಥವಾ ಇಂಡಾಲಿಯಂ ಬಾಂಡ್ಲಿ ಬರುತ್ತಲ್ವಾ, ಅದರಲ್ಲಿ ಮರಳು ಉಪ್ಪು ಎರಡರಲ್ಲಿ ಯಾವ್ದಾದ್ರು ಒಂದನ್ನ ಪ್ರೀ ಹೀಟ್ ಮಾಡೋದಕ್ಕೆ ಬಿಡ್ಬೇಕಾಗತ್ತೆ. ಹೈ ಫ್ಲೇಮ್ ಅಲ್ಲೇ ಇಟ್ಟು ಒಂದ್ ಹತ್ತು ನಿಮಿಷ ಪ್ರೀ ಹೀಟ್ ಆಗ್ಲಿ, ಅಷ್ಟರಲ್ಲಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡೋದಕ್ಕೆ ಕರೆಕ್ಟ್ ಮೆಜರ್ಮೆಂಟ್ ಅಲ್ಲಿ ಮಾಡ್ಕೊಂಡ್ರೆ ಯಾವುದೇ ರೀತಿ ನೀರ್ನ ಸೇರಿಸೋ ಅವಶ್ಯಕತೆನೇ ಇರಲ್ಲ, ಆಯ್ತಾ? ಮೊದಲು ಒಂದು ಲೋಟದಷ್ಟು ರವೆ ತಗೊಂಡಿದ್ದೀನಿ. ರವೆ ಯಾವ್ದಪ್ಪ ಅಂದ್ರೆ ಮೀಡಿಯಂ ರವೆನೇ ತಗೊಂಡಿದ್ದೀನಿ. ಅದಕ್ಕೆ ಕಾಲ್ ಭಾಗದಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ನಿಮ್ಗೆ ಯಾವ್ದು ನಿಮ್ಮ ಮನೇಲಿ ಯೂಸ್ ಮಾಡ್ತೀರಾ ನೀವು ಅದನ್ನೇ ಬಳಸ್ಬೋದು. ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಬಳಸ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಸನ್ ಪ್ಯೂರು ಬಳಸ್ಬೋದು, ಅಥವಾ ಬೆಣ್ಣೆ ಇತ್ತು ಅಂದ್ರೆ ಬೆಣ್ಣೆನ ಕರಗಿಸಿ ಬೇಕಾದ್ರೆ ಹಾಕೊಳ್ಬೋದು. ಈ ತರ ಚೆನ್ನಾಗಿ ಕೈನಲ್ಲೇ ಮಿಕ್ಸ್ ಮಾಡ್ಬೇಕು. ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡಿದ್ರೆ ಒಂದಕ್ಕೊಂದು ಆ, ಇದಾಗುತ್ತೆ. ಹಂಗಾಗಿ ಎಲ್ಲ ರವೆಗೂ ಆ ಒಂದು ಎಣ್ಣೆ ಸೇರ್ಕೋಬೇಕು. ಅವಾಗ್ಲೇನೆ ಅದೊಂಥರ ಫ್ಲಫಿಯಾಗಿ ತುಂಬಾ ಚೆನ್ನಾಗಿ ಕೇಕು ಬರುತ್ತೆ ಅಂತಾನೆ ಹೇಳ್ಬೋದು. ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಆಯ್ತಾ? ಇವಾಗ ಏನ್ ಮಾಡಿ, ಆ, ಇದಕ್ಕೆ ನಾವು ಹಾಲಿರ್ಬೋದು, ಮೊಸರು, ಸಕ್ಕರೆ ಇಷ್ಟು ಮೂರುನು ಒಂದೇ ಕ್ವಾಂಟಿಟಿನಲ್ಲಿ ಹಾಕ್ಬೇಕಾಗತ್ತೆ. ಎಣ್ಣೆ, ಸಕ್ಕರೆ, ಹಾಲು, ಮೊಸರು, ಆಯ್ತಾ? ಇದೆಲ್ಲ ಕಾಲ್ ಭಾಗದಷ್ಟು ಹಾಕ್ಬೇಕು. ಒಂದ್ ಭಾಗದಷ್ಟು ರವೆ ತಗೊಂಡ್ರೆ ಇದ್ ನಾಲ್ಕು ನಾವು ಕಾಲ್ ಭಾಗದಷ್ಟು ಹಾಕ್ಬೇಕಾಗತ್ತೆ. ಇವಾಗ ಚೆನ್ನಾಗಿ ರವೆ ರೆಡಿ ಆಗಿದೆ ಅಲ್ವಾ? ಈ ಟೈಮಲ್ಲಿ ನಾನೇನ್ ಮಾಡ್ತೀನಿ, ಮಿಲ್ಕ್ ಪೌಡ್ರನ್ನ ಕಾಲ್ ಭಾಗದಷ್ಟು ತಗೊಂಡಿದ್ದೀನಿ, ಆಯ್ತಾ? ಮಿಲ್ಕ್ ಪೌಡರ್ ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಸ್ವೀಟ್ ಹಾಕ್ಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಹಾಕಿ, ಯಾಕೆಂದ್ರೆ ಟೂಟಿ ಫ್ರೂಟಿನೂ ಹಾಕ್ತಾ ಇದೀವಿ, ಮಿಲ್ಕ್ ಪೌಡ್ರು ಹಾಕಿದೀವಿ, ಅದ್ರಲ್ಲೂ ಕೂಡ ಸಿಹಿ ಅಂಶ ಇರೋದ್ರಿಂದ ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ, ಆಯ್ತಾ? ಆ, ಕಾಲ್ ಭಾಗಕ್ಕಿಂತ ನೀವೇನಾದ್ರೂ ಜಾಸ್ತಿ ಹಾಕಿದ್ರೆ ಸ್ವೀಟು ಜಾಸ್ತಿ ಆಗುತ್ತೆ, ಹಂಗಾಗಿ ನೋಡ್ಕೊಂಡು ಹಾಕೊಳ್ಳಿ. ಇವಾಗ ಟೂಟಿ ಫ್ರೂಟಿ ಇತ್ತು, ಅದನ್ನ ಹಾಕ್ತಾ ಇದ್ದೀನಿ. ನಿಮ್ ಮನೇಲಿ ಇತ್ತು ಅಂದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿನ ತರ್ತರಿಯಾಗಿ ಪೌಡ್ರ್ ಮಾಡಿ ಅದನ್ನು ಕೂಡ ಸೇರ್ಸ್ಕೊಳ್ಬೋದು, ಆಯ್ತಾ? ನಾನಿವಾಗ ಟೂಟಿ ಫ್ರೂಟಿ ಇತ್ತು, ಆ, ಚಂದುಗೆ ತುಂಬಾ ಇಷ್ಟ ಆಗುತ್ತೆ ಈ ತರ ಮದ್ ಮಧ್ಯ ಕೇಕ್ ಮಧ್ಯ ಸಿಗೋದ್ರಿಂದ, ಹಂಗಾಗಿ ತಂದಿದ್ದ. ನಾನು ಮಾಡೋಣ ಮಾಡೋಣ ಅಂತ ಮಾಡಕ್ಕೆ ಆಗಿರ್ಲಿಲ್ಲ. ಇವತ್ತು ಬರೋ ಅಷ್ಟರಲ್ಲಿ ಒಂದು ಸರ್ಪ್ರೈಸ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಇವಾಗ ಗೋಡಂಬಿನೂ ಮತ್ತೆ ಬಾದಾಮಿನ ಈ ತರ ಸ್ವಲ್ಪ ತರ್ತರಿಯಾಗಿ ರುಬ್ಬಿಟ್ಟು ಹಾಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸ್ ಕೊಡ್ತಾ ಇದ್ದೀನಿ. ಇದಕ್ಕೇನೆ ಸಕ್ಕರೆ ಪೌಡ್ರು ಕೂಡ ಕಾಲು ಭಾಗದಷ್ಟು ಹಾಕೊಂಡಿದ್ದೀನಿ, ಅದು ಸ್ಕಿಪ್ ಆಗಿದೆ. ನೀವು ಸಕ್ಕರೆನ ಮಿಸ್ ಮಾಡಕ್ ಹೋಗ್ಬೇಡಿ ಆಯ್ತಾ. ಸಕ್ಕರೆ ಅಥವಾ ಅರ್ಧ ಸಕ್ಕರೆ ಅರ್ಧ ಬೆಲ್ಲ ಹಾಕ್ತೀವಿ ಅಂದ್ರೂ ಹಾಕೋಕೆ ಹಾಕೊಳ್ಬೋದು, ಏನು ಆ ಥರ ಏನು ಇದಾಗಲ್ಲ. ಇದು ಮಿಕ್ಸ್ ಆದ ನಂತರ ಕಾಲು ಭಾಗದಷ್ಟು ಮೊಸರನ್ನ ಹಾಕೊಳ್ತಾ ಇದ್ದೀನಿ, ಕಾಲು ಭಾಗದಷ್ಟು ಹಾಲು. ಹಾಲನ್ನ ನಾನು ಯಾವ ತರ ಹಾಕೊಳ್ತಾ ಇದ್ದೀನಿ ಅಂದ್ರೆ ಕಾಯಿಸಿ ಆರಿರ್ಬೇಕು ಆಯ್ತಾ. ಬೆಚ್ಚಗಿದ್ರು ಓಕೆ, ಹಂಗಂದ್ರೆ ತುಂಬಾ ಬಿಸಿ ಇರೋದನ್ನ ಹಾಕಕ್ ಹೋಗ್ಬೇಡಿ, ರವೆ ಅಲ್ವಾ ಬೇಗ ಹೀರ್ಕೊಂಡ್ಬಿಡುತ್ತೆ, ಹಂಗಾಗಿ ಚೆನ್ನಾಗಾಗಲ್ಲ. ಬೆಚ್ಚಗಿರ್ಬೇಕು, ಉಗುರು ಬೆಚ್ಚಗೆ ಅಂತ ಹೇಳ್ತೀವಲ್ಲ ಆ ತರ. ಇವಾಗ ಮೊಸರನ್ನ ಕೂಡ ಹಾಕೊಳ್ತಾ ಇದ್ದೀನಿ. ಇದನ್ನ ಹಾಕ್ಬಿಟ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಬೇಕಾಗತ್ತೆ. ಕಾಲ್ ಭಾಗದಷ್ಟು ಹಾಕಿದ್ದೀನಿ. ಒಂದ್ ಲೋಟ ರವೆಗೆ ಕಾಲ್ ಭಾಗದಷ್ಟು ಆ ಮಿಲ್ಕ್ ಪೌಡರ್ ಹಾಕಿದ್ದೀನಿ, ಕಾಲ್ ಭಾಗದಷ್ಟು ಸಕ್ಕರೆ ಹಾಕಿದ್ದೀನಿ, ಕಾಲ್ ಭಾಗದಷ್ಟು ಮೊಸರು, ಕಾಲ್ ಭಾಗದಷ್ಟು ಹಾಲು. ಗೊತ್ತಾಯ್ತಲ್ವಾ ನಿಮ್ಗೆ ಮೆಜರ್ಮೆಂಟು? ಇಷ್ಟ ಹಾಕಿದ್ರೆ ಯಾವುದೇ ರೀತಿ ನಿಮ್ಗೆ ಆ ತೆಳ್ಳಗಾಯ್ತು ಗಟ್ಟಿ ಆಯ್ತು ಅನ್ನೋದು ಏನು ಇರಲ್ಲ. ಇವಾಗ ಬೇಕಿಂಗ್ ಸೋಡಾನ ಹಾಕ್ತಾ ಇದ್ದೀನಿ. ಬೇಕಿಂಗ್ ಸೋಡಾನೇ ಹಾಕೊಳ್ಬೋದು, ಅಥವಾ ಮನೆಯಲ್ಲಿ ನಾವು ಬಜ್ಜಿ ಬೋಂಡಾಗೆಲ್ಲ ಬಳಸ್ತೀವಲ್ವಾ ಆ ಒಂದು ಸೋಡಾನ ನೀವು ಬಳಸ್ಕೋಬೋದು. ನಾನು ಬೇಕಿಂಗ್ ಪೌಡರ್ ಇರ್ಲಿಲ್ಲ, it's okay, ನಾನು ಇದನ್ನೇ ಬಳಸ್ಕೋತೀನಿ. ಬೇಕಿಂಗ್ ಸೋಡಾನೇ ನೀವು ಬಳಸ್ಬೋದು, ತುಂಬಾನೇ ಚೆನ್ನಾಗಾಗತ್ತೆ ಆಯ್ತಾ. ಇವಾಗ ಹಾಕ್ಬಿಟ್ಟು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾಗತ್ತೆ. ಈ ಮೊಸರು ಮತ್ತೆ ಬೇಕಿಂಗ್ ಸೋಡಾ ಹಾಕ್ತಾ ಇರೋದ್ರಿಂದ ಎರಡು ಕೂಡ ಒಂದು ಸ್ಮೂತ್ ಸ್ಟ್ರಕ್ಚರ್ ಇದಾಗೋ ತರ ಮಿಕ್ಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ನೋಡಿ ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಆಯ್ತಾ. ಕರೆಕ್ಟ್ ಆಗಿದೆ, ಇದರಲ್ಲಿ ಯಾವುದೇ ರೀತಿ ತೆಳ್ಳಗೆ ಗಟ್ಟಿಗೆ ಏನೂ ಆಗಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ನೀವು ಯಾವ ಪಾತ್ರೆಯಲ್ಲಿ ಇಡ್ತೀರಾ ನೋಡಿ, ಹಿಂಡಾಲಿಯಮ್ಮೆ ಆಗ್ಬೇಕು ಆಯ್ತಾ. ನೀವು ಸ್ಟೀಲ್ ಪಾತ್ರೆನೆಲ್ಲ ಮಾಡಕ್ ಹೋದ್ರೆ ಪಾತ್ರೆ ಹಾಳಾಗ್ಬಿಡುತ್ತೆ. ಆ ನೀಟಾಗಿ ಅದಕ್ಕೆ ಎಣ್ಣೆ ಎಲ್ಲ ಸವರ್ಕೊಂಡು ಡಸ್ಟಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೆ ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟು ಯಾವ್ದಾದ್ರು ನೀವು ಡಸ್ಟಿಂಗ್ ಮಾಡ್ಕೋಬಹುದು. ಆ ನೋಡಿ ಇವಾಗ ಕರೆಕ್ಟ್ ಆಗಿ ಈ ತರ ರಿಬ್ಬನ್ಸ್ ಕನ್ಸಿಸ್ಟೆನ್ಸಿಯಲ್ಲಿ ರೆಡಿ ಆಗಿದೆ. ಇವಾಗ ಇದಕ್ಕೆ ಇನ್ನೇನು ಹಾಕೋ ಅವಶ್ಯಕತೆ ಇಲ್ಲ, ಮೆಜರ್ಮೆಂಟು ಕರೆಕ್ಟ್ ಆಗಿದೆ. ಇವಾಗ ಒಂದು ಇನ್ನೊಂದು ಎರಡು ಆ ಒಂದ್ ಸ್ಪೂನ್ ಅಷ್ಟೇ ಹಾಲು ಮಿಕ್ಕಿತ್ತು, ಅದನ್ನು ಕೂಡ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಬಿಡೋಣ. ಕಾಯಿಸಿದ್ನಲ್ವಾ ನಾನು ಬೆಳಿಗ್ಗೆನೆ ಆ ಮಕ್ಳು ಬರೋ ಅಷ್ಟ್ರಲ್ಲಿ ಮಾಡೋಣ ಅಂದ್ರೆ ಮಧ್ಯಾಹ್ನ ಅಡುಗೆ ಮಾಡೋ ಜೊತೆನೇನೆ ನಾನು ಈ ಒಂದು ಹಾಲನ್ನ ಕಾಯಿಸಿಟ್ಬಿಟ್ಟಿದ್ದೆ. ಹಾಗಾಗಿ ಈಸಿ ಆಯ್ತು ನನಗೆ. ಅವಾಗ ಕಾಯಿಸಿ ತಣ್ಣಗ್ ಮಾಡಿ ಹಾಕೋ ಅವಶ್ಯಕತೆನೇ ಇಲ್ಲ ಆಯ್ತಾ. ಈ ಕೇಕ್ನ ಟ್ರೈ ಮಾಡಿ, ನಿಮ್ಗೆ ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಅವಾಗ ತಿಳಿಸಿ ಆಯ್ತಾ ಹೆಂಗ್ ಬಂತು ಏನು ಅಂತ ಅನ್ಬಿಟ್ಟು. ಆ, ಇವಾಗ ಇತ್ತೀಚೆಗೆ ಸ್ವೀಟು ಅದೆಲ್ಲ ಮಾಡೋದು ತುಂಬಾನೇ ಕಮ್ಮಿ ಆಗ್ಬಿಟ್ಟಿದೆ ಹೇಳ್ಬೇಕು ಅಂದ್ರೆ. ಮುಂಚೆ ಎಲ್ಲ ತುಂಬಾ ಮಾಡ್ತಾ ಇದ್ದೆ, ಪ್ರತಿ ದಿನಾನು ಏನಾದ್ರೂ ಒಂದು ಆ ಮಕ್ಳ ಮುಖದಲ್ಲಿ ಖುಷಿ ನೋಡೋದೊಂದ್ ಚಂದ ಅಲ್ವಾ, ಹಂಗಾಗಿ ಮಾಡ್ತಾ ಇದ್ದೆ. ಐಸ್ ಕ್ರೀಮ್ ಆಗ್ಬೋದು, ಈ ಸಮ್ಮರ್ ಬಂತು ಅಂದ್ರೆ ಪೂರ್ತಿ ಐಸ್ ಕ್ರೀಮ್ ಇರೋದು, ಐಸ್ ಕ್ರೀಮ್ ಆಗ್ಬೋದು, ಚಾಕ್ಲೇಟ್ಸು ಇದೆಲ್ಲ ಮಾಡ್ತಾ ಇದ್ದೆ. ಇವಾಗ ಒಂದು ಈ ತರ ಪ್ಯಾನ್ ಬರುತ್ತಲ್ಲ, ಅದಕ್ಕೆ ನಾನು ಮೋಲ್ಡ್ಗೆ ಈ ತರ ಎಣ್ಣೆ ಹಾಕೋತಾ ಇದ್ದೀನಿ. ಇದ್ರ ಮೇಲೆ ನೀವು ಮೈದಾ ಹಿಟ್ಟು ಅಥವಾ ಏನು ಗೋಧಿ ಹಿಟ್ಟು ಯಾವ್ದಾದ್ರು ಡಸ್ಟಿಂಗ್ ಮಾಡ್ಕೋಬೋದಾಯ್ತಾ. ಮಾಡ್ಬಿಟ್ಟು ಈ ಮಾಡಿರ್ತಕ್ಕ ನಾನೇನು ಮಾಡ್ತಾ ಇಲ್ಲ, ಬರೀ ಎಣ್ಣೆ ಹಾಕಿರ್ತೀನಿ, ಅದಕ್ಕೇನೆ ಹಾಕಿದ್ರು ನೀಟಾಗಿ ಇದು ಬರುತ್ತೆ ಅಂತಾನೆ ಹೇಳ್ಬೋದು. ಇವಾಗ ಮಾಡಿರ್ತಕ್ಕಂಥ ಬ್ಯಾಟರ್ನ ಹಾಕಿ ಒಂದ್ ಇಪ್ಪತ್ತೈದು ನಿಮಿಷ ಆ ಮರಳ ಮೇಲೆ ಇಡೋದ್ರಿಂದ ಈ ಮರಳನ್ನ ನೀಟಾಗಿ, ನಾನು ಮರಳು ಪ್ರತಿ ಸಲಿನೂ ತರ್ತೀನಂತ ಇಲ್ಲ, ಹಳೇ ಮರಳನ್ನೇ ಒಂದೇ ಸಲ ಯೂಸ್ ತರ್ತೀವಲ್ವಾ, ಅದನ್ನೇ ಇಟ್ಕೊಂಡ್ರೆ ನೀವ್ ಯಾವಾಗೆಲ್ಲ ಕೇಕ್ ಮಾಡ್ತೀರಾ ಅವಾಗ ನೀವು ಬಳಸ್ಕೋಬಹುದು, ಆಯ್ತಾ. ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಇದೇ ತರನೇ ಕುಕ್ಕರು, ಆ ಇದ್ರದ್ದು ಇಡ್ಲಿ ಕುಕ್ಕರ್ ಬರುತ್ತಲ್ಲ, ಇಡ್ಲಿ ಕುಕ್ಕರಲ್ಲಿ ಮಾಡ್ಕೊಳ್ಳಿ, ಬಾಣ್ಲಿ ಇತ್ತು ಅಂದ್ರೆ ಬಾಣ್ಲಿಲಿ ಮಾಡ್ಕೊಳ್ಳಿ, ಆ ಈ ತರ ಯಾವ್ದಾದ್ರು ಒಂದ್ರಲ್ಲಿ ಆರಾಮಾಗಿ ಮಾಡ್ಕೊಳ್ಬೋದು. ಓವನ್ನೇ ಬೇಕು ಆ ತರ ಏನಿಲ್ಲ. ಇವಾಗ ರೆಡಿ ಆಗಿದೆ. ಇದ್ರ ಮೇಲೆ ದ್ರಾಕ್ಷಿ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಆ ಹಾಕೋತಾ ಇದ್ದೀನಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಡೆಕೋರೇಟ್ಗೆ ಆ ತರ ನೀವು ಡೆಕೋರೇಟ್ ಮಾಡ್ಕೋಬಹುದು. ಇವಾಗ ರೆಡಿ ಆಗಿದೆ. ಇದನ್ನ ಒಂದು ಇಪ್ಪತ್ತೈದು ನಿಮಿಷ ಬೇಕ್ ಮಾಡೋದಕ್ಕೆ ಬಿಡ್ಬೇಕಾಗತ್ತೆ. ಆ ನಂತರ ಕೇಕು ರೆಡಿ ಆಗ್ಬಿಡುತ್ತೆ. ಎಷ್ಟ್ ಚೆನ್ನಾಗಿರುತ್ತೆ ಅಂದ್ರೆ, ನೀವು ಈ ಬೇಕರಿನಲ್ಲಿ ಡಾಲ್ಡಾ ಅದೆಲ್ಲ ಹಾಕ್ತಾರಲ್ವಾ, ಅದೆಲ್ಲ ಏನು ಪರವಾಗಿಲ್ಲ. ನಿಮ್ಗೊಂದು ಹಾಫ್ ಅನ್ ಅವರ್ ಇಪ್ಪತ್ತೈದು ನಿಮಿಷ ಟೈಮ್ ಇತ್ತು ಅಂದ್ರೆ ಆರಾಮಾಗಿ ಮಾಡಿ ಮಕ್ಳಿಗೆ ಕೊಡ್ಬೋದು ಅಂತ ಹೇಳ್ತೀನಿ. ಆ ಇವಾಗ ಇಡೋಣ, ನಿಧಾನಕ್ಕೆ ಇಡ್ಬೇಕು, ಯಾಕೆಂದ್ರೆ ಅದು ಕುಕ್ಕರು ಬಿಸಿ ಇರುತ್ತಲ್ವಾ, ಸುತ್ತ ಬಿಸಿ ಇರುತ್ತೆ, ನೋಡ್ಕೊಂಡು ನಿಧಾನವಾಗಿ ಇಡಿ, ಆಯ್ತಾ. ಹಿಂಗೆ ಎಷ್ಟೊಂದ್ಸಲಿ ಕೈ ಅದೆಲ್ಲ ಸುಟ್ಕೊಂಡ್ಬಿಡ್ತಾ ಇದ್ದೆ ನಾನು ಮುಂಚೆ ಎಲ್ಲ, ಇವಾಗ ಹುಷಾರಾಗ್ಬಿಟ್ಟಿದ್ದೀನಿ ನೋಡಿ. ಈ ತರ ಇಟ್ಬಿಟ್ಟು ಇದನ್ನ ಕ್ಲೋಸ್ ಮಾಡಿ ಒಂದ್ ಇಪ್ಪತ್ತೈದು ನಿಮಿಷ ಬಿಟ್ವಿ ಅಂತಂದ್ರೆ ಸೂಪರ್ ಆಗಿ ಸ್ಪಾಂಜಿ ಆಗಿ ಕೇಕು ರೆಡಿ ಆಗ್ಬಿಡುತ್ತೆ. ಈ ತರ ನನ್ ಮಕ್ಳು ಬರೋ ಅಷ್ಟ್ರಲ್ಲಿ, ನನ್ ಮಕ್ಳು ಬಂದು ಆಲ್ರೆಡಿ ಅಮ್ಮ ತೆಗಿ ಅಂತ ಇದ್ರು, ಆಲ್ರೆಡಿ ತಣ್ಣಗಾಗಿತ್ತದು. ಇವಾಗ ತೆಗಿಯೋಣ ಅಂತ ಅನ್ಬಿಟ್ಟು ತೆಗೆದು ಕಟ್ ಮಾಡ್ದೆ ಅಪ್ಪ ಅಷ್ಟೇನೆ. ಆ ನಮ್ಮನೇಲಿ ಎಲ್ಲ ಒಂದ್ ಎಷ್ಟು ಒಂದ್ ಏಳ್ ಜನ ಇರೋದ್ರಿಂದ ಒಂದ್ ಇಷ್ಟ್ ಇದು ಎಲ್ ಸಾಲುತ್ತೆ ನಮ್ ಮನೆಗೆ, ಎಲ್ಲಾರ್ಗು ಒಂದೊಂದ್ ಪೀಸ್ ಕಟ್ ಮಾಡ್ತಿದಂಗೆನೆ ಎಲ್ಲ ಖಾಲಿ ಆಗೋಯ್ತು. ಹಂಗಾಗಿ ಇನ್ನೊಂದ್ಸಲಿ ಮಾಡ್ಬಿಟ್ಟು ನಮ್ಮ ಧನ್ವಿತನ್ಗೆ ತಗೊಂಡೋಗಿ ಕೊಡ್ಬೇಕು, ಅವಳಿಗೂ ಇಷ್ಟ ಕೇಕ್ ಎಲ್ಲ. ಆ ಹಂಗಾಗಿ ಅದ್ರಲ್ಲಿ ತರೋದು ಅಷ್ಟು ಇದಲ್ಲ, ಬೇಕ್ರಿನಲ್ಲಿ ತಂದ್ಕೊಡೋದು ಅಷ್ಟು ಇಷ್ಟ ಆಗಲ್ಲ ನನ್ಗೆ. ಹಂಗಾಗಿ ಕೇಕ್ ಎಲ್ಲ ಕೊಡ್ಸಲ್ಲ ನಾನು ಅವಳಿಗೆ, ಮಾಡ್ಬಿಟ್ಟು ತಗೊಂಡೋಗಿ ಕೊಡ್ಬೇಕು. ಏನನ್ನಿಸ್ತು ತಿಳಿಸಿ. Thank you for watching. Thank you.